ಐದು ರೂಪಾಯಿ ಒಂದು ಗುಳಿಗೆ ಬರುತ್ತೆ.
ಆ ಕಡೆ ತಗೊಂಡು ಹೋಗೋದು ಬೇಡ, ಇಲ್ಲಿ ಮತ್ತೆ ದೇವರಿಗೆ.
ದೀಪ ಸಣ್ಣ ಮಾಡ್ಬೇಕಲ್ಲ, ಸೈಡ್ ಒಂದು ನಿಮಿಷ.
ಓಂ ವಿಶ್ವತಃ ಚಕ್ಷುರದ ವಿಶ್ವತಾಂ ವಿಶ್ವತೋ ಹಸ್ತಮುತ ವಿಶ್ವತಃ ಪಾರ್ಥಂ ಬಾಹುಭ್ಯಂ ಸಂಪತತ್ರೈತ್ಯಾಪ ವಸವೇ ಜನಯಂ ದೇವ.
ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಇವತ್ತು ನೀವು ನೋಡ್ತಿದ್ದೀರಾ ಶಾಪ್ ಪೂಜೆನ. ಹೌದು, ಇದು ಶಿವು ಅವರು ಒಂದು ಒಳ್ಳೆ ಡಿಸಿಷನ್ ತಗೊಂಡು ಈ ಶಾಪ್ನ ಓಪನ್ ಮಾಡ್ತಿದ್ದಾರೆ. ಸೊ ನಮ್ಮ ಲೆಕ್ಕಕ್ಕೆ ಇವಾಗ ಎರಡು ಶಾಪ್ಗಳಾದವು. ಅದರ ಪೂಜೆನ ನಾವು ಪೂಜಾರಿನ ಕರೆಸಿ ವಿಧಿವಿಧಾನದಿಂದ ಪೂಜೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಆಲ್ರೆಡಿ ಸ್ಟಾಕ್ ಎಲ್ಲ ಜೋಡಿಸಿದ್ರು. ಪೂಜೆನ ಮಾಡಿ ಅಂಗಡಿನ ಓಪನಿಂಗ್ ಮಾಡ್ತಾ ಇರೋ ದಿನ ಇವತ್ತು. ಸೊ ನನಗಂತೂ ತುಂಬ ಎಕ್ಸೈಟೆಡ್ ಆಗಿದ್ದೆ, ಯಾವ ಥರ ಎಲ್ಲ ಇರ್ಬೋದು ಶಾಪ್ ಅಂತ. ನಾನಂತೂ ನೋಡಿದ್ದಿಲ್ಲ. ಶಿವು ಅವರೇ ಡಿಸಿಷನ್ ತೊಗೊಂಡು ಈ ಶಾಪ್ನ ಓಪನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದರು. ಸೊ ಫೈನಲಿ ನಾವು ಇವತ್ತು ಹೋಗಿರೋದೇ ಇದೇ ಫಸ್ಟ್ ಟೈಮು. ಸೊ ಶಾಪ್ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಚೆನ್ನಾಗಿದೆ ಶಾಪು, ಅರೇಂಜ್ಮೆಂಟ್ಸು, ಸ್ಟಾಕು ಎಲ್ಲ ತುಂಬಿದೆ. ಡೆಕೋರೇಷನ್ ಒಂದು ಮಾಡೋಕ್ಕೆ ತುಂಬ ಕಷ್ಟ ಆಯಿತು, ಯಾಕಂದರೆ ಬೆಳಗ್ಗೆನೇ ಬಂದಿದ್ದಲ್ವಾ. ಸೊ ಅಷ್ಟ್ರಲ್ಲಿ ಪೂಜಾರಿ ಅವ್ರು ಬಂದುಬಿಟ್ಟಿದ್ರು. ಸೊ ಬಲೂನ್ಸ್ ಅಂಟ್ಸೋಕ್ಕೆಲ್ಲ ಆಗಲಿಲ್ಲ. ಸರಿ, ಫಸ್ಟು ಪೂಜೆ ಮುಗಿಸ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಅಂಗಡಿನ decorative ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಪೂಜೆಗೆ ನಿಂತಿದ್ದೀವಿ. ಪೂಜೆ ಬಂದು ವಾರದ ಮಧ್ಯೆ ಇಟ್ಕೊಂಡಿದ್ರಿಂದ ನನ್ನ ಮೈದ್ನ ನಮ್ಮ ಅತ್ತೆಯವರೆಲ್ಲ ಬರೋದು ತುಂಬ ಲೇಟಾಗಿತ್ತು. ಪಾಪ ಅವರು ಕೋರ್ಟಿಗೆ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಇರೋದನ್ನ ಮುಗಿಸ್ಕೊಂಡು ನಮ್ಮ ಪೂಜೆಗಂತ ಬಂದಿದ್ದರು. ಸೊ ಪೂಜಾರಿ ಏನೇನು ವಿಧಾನ ಹೇಳ್ತಿದ್ರು ಅದನ್ನೆಲ್ಲ ನಾವಿಬ್ಬರು ಫಾಲೋ ಮಾಡ್ತಾಯಿದ್ವಿ. ಪಾಪುನ ನನ್ನ ತಂಗಿ ಕೈ ಕೊಟ್ಟಿದ್ದೆ ನೋಡ್ಕೊ ಅಂತ. ಪಾಪು ಯಾರ್ಯಾರ ಮಡಿಲಲ್ಲಿ ಹೋಗ್ತಿದ್ದ ಅಂತ ನನಗಂತೂ ಗೊತ್ತಿಲ್ಲ. ನಾವು ಪೂಜೆಯಲ್ಲಿ ಮುಳುಗೋಗಿದ್ವಿ. ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜಾರಿಗೆ ದಕ್ಷಿಣೆನ ಕೊಟ್ಟು ಆಶೀರ್ವಾದನ ತೊಗೊಂಡು ಈ ಅಂಗಡಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ವಿ. ಶಿವು ಅವ್ರ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಅವರು ಶಾಪ್ ಪೂಜೆಗೆ ಬಂದು ಶಿವು ಅವ್ರಿಗೆ ವಿಶ್ ಮಾಡಿದ್ರು, ಈ ಅಂಗಡಿನೂ ಚೆನ್ನಾಗಿ ಓಡಲಿ ಅಂತ ಹೇಳಿ ಆಲ್ the best ಹೇಳಿ ಸ್ವೀಟ್ ತೊಗೊಂಡ್ರು. ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಶಾಪ್ ಎಲ್ಲಿ ಬರುತ್ತೆ, ಯಾವ ಥರ ನಮ್ಮ ಶಾಪ್ ಇದೆ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಮನೆಯವರೆಲ್ಲ ಬಂದಿರೋದ್ರಿಂದ ಬೇಗ ಪೂಜೆ ಆದಮೇಲೆ ಎಲ್ಲರಿಗೂ ಸ್ವೀಟ್ ಕೊಟ್ಟು ಅಕ್ಕಪಕ್ಕ ಶಾಪ್ಗೂ ಪರಿಚಯ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಮಗುನ ಎತ್ಕೊಂಡು ನಾವು ಮನೆ ಕಡೆ ತಿರ್ಗೋಣ ಅಂತ ಅಂದ್ಕೊಂಡೆ. ಸೊ ಶಿವ ಅವ್ರು ಹೇಳಿದ್ರು, ಇಲ್ಲ ಸ್ವಲ್ಪ ತಿರಿ, ಶಾಪ್ ಓಪನ್ ಮಾಡಿರೋ ದಿನ ಆಗಿರೋದ್ರಿಂದ ಒಂದು ಸಂಜೆವರೆಗೂ ಇದ್ದು ಹೋಗೋಣ ಅಂತ ಹೇಳ್ಕೊಂಡ್ರು. ಬಟ್ ಫೈನಲಿ ನನ್ನ ಕೈಯಲ್ಲಿ ಆಗಲಿಲ್ಲ. ಇದೇ ಫಸ್ಟ್ ಟೈಮ್ ಹೊರಗಡೆ ಬಂದಿದ್ದು after delivery. So full tired ಆಗ್ತಾಯಿತ್ತು. ಸೊ ಈಗ ವೆಯ್ಟ್ ಮಾಡಿ ಶಿವುಗೆ ಆಲ್ the best ಹೇಳ್ತಾ ಫೋರ್ ತರ್ಟಿ ಹಂಗೆ ನಾವು ಮನೆ ಕಡೆ ಹೋಗಲೇಬೇಕು ಅಂತ ತೀರ್ಮಾನ ಮಾಡಿ ಮನೆಗೆ ಹೊರಟ್ವಿ. ಸೊ ಶಿವುನು ಅಷ್ಟೇ, ಸಂಜೆ ಬೇಗ ಬರ್ತೀನಿ, ನೀವು ಹೋಗಿ ರೆಸ್ಟ್ ಮಾಡಿ ಅಂತ ಹೇಳಿ ಕಳಿಸ್ಕೊಟ್ರು. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು, ಇಷ್ಟು ಬೇಗ ಇನ್ನೊಂದು ಶಾಪ್ ಓಪನ್ ಮಾಡಿದ್ದೀವಲ್ಲ ಅಂತ. ಸೊ ಶಿವುಗೂ ಅದೇ ಹೇಳ್ತಾ ಇದ್ದೆ, ಲೈಫಲ್ಲಿ ಕೆಲವೊಂದು ಡಿಸಿಷನ್ನು ನಮ್ಗೆ ಒಳ್ಳೇದಾಗತ್ತೆ, ಕೆಲವೊಂದು ಸಲ ನಮ್ಮ ಕೈ ಕೊಡುತ್ತೆ. ಬಟ್ ಈ ಥರ ಒಂದೊಂದು ಸಲ ನೀನು ಡಿಸಿಷನ್ ತೊಗೋಬೇಕಾದ್ರೆ ಎಲ್ಲನೂ ಪರ್ಫೆಕ್ಟಾಗಿರುತ್ತೆ ಅಂತ ಹೇಳ್ತಾ ಇರ್ತೀನಿ. ಈ ಶಾಪ್ನ ಶಿವು ಯಾವ ಥರ ಮಾಡಿದ್ರು, ಇಲ್ಲ ಯಾವ ಥರ ಅದನ್ನು ತಗೊಂಡ್ರು ಅಂತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸೊ ಅದರಿಂದ ನಮಗೇನಾಯಿತು ಅಂತಲೂ ನಿಮಗೆ ಹತ್ರ ಶೇರ್ ಮಾಡ್ಕೊಳ್ಳೋಕೆ ನನಗೆ ತುಂಬ ಆಸೆ ಇದೆ. ನಮ್ಮ ಅತ್ತೆಯವ್ರು ಕೂಡ ಒಂದೇ ಮಾತು ಹೇಳಿದ್ದು, ಏನೋ ಒಂದು ಸಾಧನೆ ಮಾಡಬೇಕು ಅಂತ ಇದೆಯಾ, ಸೊ ಸಾಧಿಸು, ಅಷ್ಟು ಮಾತ್ರ ನಾನು ಆಶೀರ್ವಾದ ಮಾಡ್ತೀನಿ, ನಿಮ್ಮ ಜೊತೆ ಯಾವಾಗಲೂ ಬೆಂಬಲವಾಗಿರ್ತೀನಿ ಅಂತ ಹೇಳಿದ್ರು. ಸೊ ಫೈನಲಿ ಶಾಪ್ ಪೂಜೆ ಎಲ್ಲ ಸಖತ್ತಾಗಾಯಿತು ಅಂತ ಶಿವನು ತುಂಬ ಖುಷಿಪಟ್ಟರು. ಹುಡುಗನಾನು ಹುಡುಕಿ ಇಟ್ಟಿದ್ರು ಈ ಶಾಪ್ಗಂತ.
ಎಲ್ಲರನ್ನೂ ಶಿವು ಅವರು ಹೊರಗಡೆ ಹೋಗಿ ಹೋಟ್ಲಲ್ಲಿ ಊಟ ಮಾಡೋಣ ಅಂತ ಕರೆದ್ರು. ಬಟ್ ನಾನು ಹೊರಗಡೆ ಊಟ ಏನೂ ತಿನ್ನಂಗಿರಲಿಲ್ಲ. ಸೊ ಅದಕ್ಕೆ ನಾನು ಮನೆಗೆ ಹೋಗ್ತೀನಿ ಅಂತ ಅವಾಗ ಅವಾಗ ಹೇಳ್ತಾ ಇದ್ದೆ ಅವ್ರ ಹತ್ರ. ಸೊ ಸ್ವೀಟ್ ಕೂಡ ಅಷ್ಟೇ, ಸ್ವಲ್ಪ ಸ್ವಲ್ಪ ನಮ್ಮ ಅತ್ತೆ ತಿನ್ನಿಸಿದಷ್ಟೇ, ಸ್ವೀಟು ಏನೂ ತಿನ್ನಬಾರ್ದು ಅಂತ ಹೇಳಿದರು. ಸೊ ಇನ್ನೂ ಬಾಣಂತಿ ಆರು ತಿಂಗಳಾದರೂ ನೀನು ಬಾಯಿ ಕಟ್ಟಬೇಕು ಅಂತ ಹೇಳ್ತಾರೆ. ಸೊ ಈ ಬಾಣಂತನ ಜರ್ನಿಲಿ ನನಗೆ ಇದೆಲ್ಲ ಒಂದು ವಿಶೇಷ ಆದರೆ ನನ್ನ ಬಾಣಂತನ ಜರ್ನಿನೇ ಒಂಥರ ವಿಶೇಷ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಮ್ಮ ಶಿವು ಅವ್ರಿಗೆ ಆಲ್ the best ಹೇಳಬೇಕು ಅಲ್ವಾ. ಇದಾದಮೇಲೆ ನಾನು ಮನೆಗೆ ಹೋಗಿ ನೋಡಿದಾಗ ಫುಲ್ ಶಾಕ್ ಆಗಿತ್ತು. ಮನೇಲಿ ಶೂಟಿಂಗ್ ಟೀಮ್ ಅವರಿದ್ದರು. ಮೂವಿ ಟೀಮ್ ಅವರು ಇಲ್ಲಾಕೆ ಬಂದಿದ್ದಾರೆ ಅಂತ ನಮ್ಮ ಡ್ಯಾಡಿ ಕೇಳಿದಕ್ಕೆ ಹತ್ರದಲ್ಲಿ ಒಂದು ಶೂಟಿಂಗ್ ಮಾಡ್ತಿದ್ದಂತೆ, ಅವರಿಗೆ ಮನೆ ಬೇಕಿತ್ತು. ನಮ್ಮ ಡ್ಯಾಡಿ ಅವರು ನಮ್ಮ ಮನೇಲೇ ಮಾಡ್ಕೊಳ್ಳಿ ಶೂಟಿಂಗು ಮೇಕಪ್ಪು ಏನು ಬೇಕೋ ಇಲ್ಲೇ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವರು ನಮ್ಮ ಮನೇಲೇ ವೀಡಿಯೋನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಶೂಟಿಂಗ್ ಸ್ಟಾರ್ಟ್ ಮಾಡಿದರು.
ಶಣ್ಣ ಲಕ್ಕಿ ಅಪ್ಪನ ನೋಡ್ಬಿಡ, ಮೊಬೈಲ್ ನೋಡು, ಮೊಬೈಲ್ ನೋಡು, ಇಲ್ಲಿ ಮೊಬೈಲ್ ನೋಡು, ಮೊಬೈಲ್ ನೋಡು.
ಇಲ್ಲಡು ಇಲ್ಲಡು ಇಲ್ಲಡು.
ಸ್ಪೈಡರ್ ಮ್ಯಾನ್ ಬಟ್ಟೆ ತಂದಾಗ್ಬಿಡ್ಬೇಕು, ಚೆನ್ನಾಗಿರುತ್ತೆ.
ಬಾವನ್ ಬಾಯಿ ನೋಡ್ತಾರದು, ಬಾವನ್ ಬಾಯಿ ನೋಡ್ತಾರದು ಡ್ರೆಸ್ನ.
ನೋಡಿ, ಇದೆಲ್ಲ ಗುಂಡೆ ತಂದಿರೋದಮ್ಮ.
ಕಣ್ಣಲ್ಲೇ
ಐಬ್ರೋ ಎತ್ತಾನ, ಐಬ್ರೋ
ಹಾವು ಅಂತ ನಾವು
ಬಾಯಿ ಜಾಸ್ತಿ ಅಲ್ಲ ಬಾವ, ಹ್ಞೂ ಅಂತ ಅವನು ಸಮಾಧಾನ ಸಮಾಧಾನ. ತೇಗ್ಸ್ಬೇಕು. ಇದೇನೋ ಮಗು ತಲ್ಲಿಮ್ ಕೊಡ್ತಾರಲ್ಲ ಒಬ್ರೊಬ್ರಿಗೆ ಒಬ್ರಿಂದ ಪಾಸ್ ಮಾಡ್ಕೊಂಡು ಹಂಗೆ ಇದ್ದಿದ್ದು, ಒಬ್ರೊಬ್ರಿಗೊಬ್ರು ಕೊಡ್ಕೊಂಡು.
ಗುಂಡು ಗುಂಡು
ಹಾಂ ಓಹೋ ಓಹೋ ಹ್ಞೂ
ಉಬ್ಬಿಸಿ ಉಬ್ಬಿಸಿ ಅದೇ ಉಬ್ಬಿಸಿ ಉಬ್ಬಿಸಿ ಹೊಡಿತಾನೆ ಶಿವ.
ಹ್ಞೂ ಹೊಡಿತಾರದು ನೋಡು, ಸೇಡ್ ತೀರ್ಸ್ಕೊಂತಾರದು.
ಹ್ಮ್ ನಮ್ಮ ಅಪ್ಪನ್ಗೆ ಹೇಳಿದ್ರ ನಮ್ಮ ಅಪ್ಪನ್ಗೆ ಹೇಳಿದ್ರ
ಲೋಕು
ಅಪ್ಪನ್ ಬೈದ್ರಲ್ಲ ಅಂತ.
ಸೀಡ್ಸ್ಕೊತಾರ ನೋಡು ಶಿವ.
ಹ್ಞೂ
ನೋಡು,
ಕೋಪ.
ದಿನ ಫೋನಲ್ಲಿ ವಿಡಿಯೋ ಕಾಲ್ ಮಾಡಿದಾಗ ಹಂಗೆ ಶಿವ ಡೈರೆಕ್ಟ್ ಆಗಿ ಮಾಡ್ತಾನೆ.
ಹ್ಞೂ ಹ್ಞೂ ಹೇಳು.
ಲಕ್ಕಿ ಲಕ್ಕಿ
ಹ್ಞೂ ಏ ಇಲ್ಲ, ಅದೆಲ್ಲ ಸೈಡ್ಗೆ ಹೋಗು. ಲಕ್ಕಿ ಇಲ್ಲ
ಲಕ್ಕಿ, ಇಲ್ಲ ನೋಡು, ಇಲ್ಲ ನೋಡು, ಫೋನ್ ನೋಡು, ಫೋನ್ ನೋಡು,
ಇಲ್ಲಿ
ಕ್ಯಾಮ್ರಾದಲ್ಲಿ ನೋಡು, ಕ್ಯಾಮ್ರಾ ಹೀರಾ
ನೋಡಲ್ಲ ಈಗ ಅವನು. ನೋಡು ಸಣ್ಣ.
ಹಾ, ಬರೀ ಇಷ್ಟು ಮಾತ್ರ ಐತೆ. ಇದಕ್ಕೆ ಕನೆಕ್ಷನ್ ಕೊಟ್ಕೊಂಡು ನಾವು ಯೂಸ್ ಮಾಡೋದು. ಹಾ,
ಭಯ, ಎಲ್ಲಿ ಜಂಪ್ ಆಗ್ಬಿಡ್ತಾನಂತ.
ಆನ್ ಆಗೈತಲ್ಲ.
ನಿಮ್ಮಮ್ಮ ಇಬ್ಬರು ನಿದ್ದೆ ಮಾಡ್ತಾ ಇದ್ದೀರಾ. ನಮ್ಮ ಮನೇಲಿ ಶೂಟಿಂಗ್ ನಡೀತೈತೆ. ನಾವು ಸಣ್ಣ ಕಾಣಿಸ್ತೈತಾ?
ಆ ಯಮ್ಮನ್ ಯಾಕೆ ತೋರಿಸಿ ಅವ್ರ ಫೋಟೋದೇ ಸಾಕು.
ಮನೆ ಹೊರಗೆ ಶೂಟಿಂಗ್ ಮಾಡ್ತಿದ್ದವರು ಮನೆ ಒಳಗೆ ಬಂದು ಶೂಟಿಂಗ್ ಮಾಡ್ತಿದ್ದಾರೆ ಅಂತ ನಮ್ಗೆ ಗೊತ್ತೇ ಇದ್ದಿಲ್ಲ. ನಾನು ಪಾಪು ಫುಲ್ ಟಯರ್ಡ್ ಆಗಿದ್ದಕ್ಕೆ ಫುಲ್ ನಿದ್ದೆ ಮಾಡಿಬಿಟ್ಟಿದ್ವಿ. ಇಪ್ಪತ್ತು ಇಪ್ಪತ್ತೈದು ಜನ ಅಷ್ಟು ಜನ ಒಳಗಡೆ ಇದ್ಕೊಂಡು ಮೈಕಲ್ಲಿ ಮಾತಾಡ್ತಿದ್ದಾರೆ. ಆದರೂ ನಮ್ಗೆ ಅಷ್ಟು ಎಚ್ಚರಿಕೆ ಇಲ್ಲ ಅಂದರೆ ನೀವು ಯೋಚನೆ ಮಾಡಿ ನಮ್ಗೆ ಎಷ್ಟು ಟಯರ್ಡ್ ಆಗಿರ್ಬೋದು ಅಂತ.
ಕಿಸಿತಾನೆ ಕಿಸಿತಾನೆ.
ಹೊಡಿಯ ನೀನು. ಯಾರು ಹೊಡಿಯೋ ವೀಡಿಯೋ ಮಾಡ್ತಾರ ನಿನ್ಗೆ ಐತೆ ಮುಂದೆ ಅಂತ.
ಅಯ್ಯೋ ಎಷ್ಟು ಜೋರಾಗಿ ಹೊಡಿತಾರೆ ಪಾಪ. ಬಾಂಗ್ ತೋರ್ಸಕ್ಕಿದು ಶಣ್ಣ.
ನೋವ್ತೈತಲ್ಲಪ್ಪ ಲಗ್ಗಿ, ನೋವ್ತೈತಾನೆ.
ಲಕ್ಕಿ ಬಂಗಾರ
ಹಾ, ನೈತೈತೆ. ಒರೆ ಬೇಕ್ರಿ ಬಂದಿದ್ದಂಗೆ ಐತೆ ಕುಂಡಿ ಎರಡು.
ಹುಷು ನೋಡ್ತಾನೆ. ನಗ ಮೊಬೈಲ್ ಹಿಡ್ಕೊಂಡ್ಬಿಟ್ಟಿದ್ದಾಳ ಚಿಕ್ಕಮ್ಮ. ನಗದು ನೋಡು ಬಂಗಾರ. ಆ, ಏ, ಖುಷಿ ಖುಷಿ ಮಗನ. ಇಲ್ಲೋಡು ಇಲ್ಲೋಡು ಲಕ್ಕಿ. ಸಾಕು ಸಾಕು ಚಿಕ್ಕಮ್ಮ, ನೋಡ್ಬಾರ.
ನನ್ನೆಲ್ಲ ನೋಡ್ತಾರೆ, ಅದು ಡ್ರೆಸ್ನ ನೋಡ್ತಾರೆ. Red colour, red colour, wow, orange, wow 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 wow.
Wow, wow,
ಆಸ್ಪತ್ರೆಗಂತ ಹೋಗೋಕೆ ಮುಂಚೆ.
my beautiful purple, so beautiful, so elegant, just looking like wow, just looking.
ಏ ಅಪ್ಪ, ಮಗು ಮಲ್ಕೊಂಡೈತಿ. ಬಾಬಾ ಹಾಸ್ಪಿಟ್ಲಲ್ಲಿ.
ನಿನ್ನೆ ಎಲ್ಲ ಶಾಪ್ ಪೂಜೆ, ಮನೇಲಿ ಶೂಟಿಂಗು ಅಂತೇಳಿ ಟಯರ್ಡ್ ಆಗಿತ್ತು. ಬಟ್ ಇವತ್ತು ಕೂಡ ಪಾಪುಗೆ ಇಂಜೆಕ್ಷನ್ ಹಾಕ್ಸ್ಬೇಕಿತ್ತು ಅಂತ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ವಿ.
ಇಷ್ಟ ಆಗ್ತೈತ ಬಂಗಾರು. ಇಲ್ಲ ಏ ಚಿಕ್ಕಮ್ಮ ನೋಡಿ ನೋಡಿದೆ.
ಶೆನ್ನ ಹ್ಞೂ ನೋಡಿ ನೋಡಿ, ಏನು ನೋಡ್ತಾ ಇದ್ದಾನಂತೆ ನೋಡಿ. ಸಿಂಗ್ T V T V ಪ್ರಿಯೆ, ಅದೇ ಪ್ರಿಯಾ, ಟಿ ವಿ ಪ್ರಿಯಾ. ಅಲ್ಲ ಶೆನ್ನು, ಟಿ ವಿ ಪ್ರಿಯಾ ಅಲ್ಲಡಿ ಅಲ್ಲಡಿ, ಹೆಂಗ್ ನೋಡ್ತಾನೆ ನೋಡ್ರಿ, ಹೆಂಗ್ ನೋಡ್ತಾನೆ ನೋಡ್ರಿ ಟಿ ವಿನ. ವಾ ಓನಪ್ಪ ಓನ ಹಾ ಹಾ.
ಬೇಡ.
ಇಂಜೆಕ್ಷನಿಂದ ಪಾಪುಗೆ ನೋವಾಯ್ತೋ ಇಲ್ವೋ, ಶಿವುಗೆ ಮಾತ್ರ ತುಂಬಾ ನೋವಾಯಿತು. ಪಾಪುಗೇನು ಜ್ವರ ಬರಲಿಲ್ಲ, ಆದರೆ ಸ್ವಲ್ಪ ಹತ್ತದ ಅಷ್ಟೇ. ರಾತ್ರಿ ಎಲ್ಲ ಎಚ್ಚರಿಕೆಯಿಂದ ಚೆನ್ನಾಗಿ ನೋಡಿಕೊಂಡೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Bye bye, take care.